ಸಾರ್ವಜನಿಕರಿಗೆ ಓಡಾಡಲು ತೊಂದರೆ ಮಾಡಿದವರ ಉದ್ದಿಮೆ ಪರವಾನಿಗೆ ರದ್ದು. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ಪುರಸಭೆ ವ್ಯಾಪ್ತಿಯಲ್ಲಿ ಪಾದಚಾರಿಗಳು ಓಡಾಡುವ ಮಾರ್ಗದಲ್ಲಿ ಹೋಟೆಲ್, ಲಾಡ್ಜ್, ಬೇಕರಿ, ದಿನಸಿ ಅಂಗಡಿ, ಜ್ಯೂಸ್ ಸೆಂಟರ್ ಸೇರಿದಂತೆ ಇನ್ನಿತರೆ ಅಂಗಡಿ ಮಾಲೀಕರು ಅವರ ವ್ಯವಹಾರಕ್ಕೆ ಸೇರಿದ ನಾಮಫಲಕಗಳನ್ನು ಪಾದಚಾರಿಗಳಿಗೆ ಅಡ್ಡಿಯಾಗುವ ರೀತಿ ಇಡದಂತೆ ಮೊದಲ ಬಾರಿಗೆ ಸೂಚನೆ ನೀಡಲಾಯಿತು. ಮುಂದಿನ ದಿನಗಳಲ್ಲಿ ಇದೇ ಪ್ರವೃತ್ತಿ ಮುಂದುವರೆದರೆ ಯಾವುದೇ ಮುನ್ಸೂಚನೆ ನೀಡದೆ ಕರ್ನಾಟಕ ಪುರಸಭೆ ಕಾಯಿದೆ ನಿಯಮ 136ರ ಪ್ರಕಾರ ತೆರವುಗೊಳಿಸಲಾಗುವುದು ಮತ್ತು ಸಾರ್ವಜನಿಕರಿಗೆ ಓಡಾಡಲು ತೊಂದರೆ ಆಗುತ್ತಿರುವ ಮೇರೆಗೆ ಸಾರ್ವಜನಿಕರ ಹಿತದೃಷ್ಟಿಯಿಂದ ನಿಮಗೆ ನೀಡಿರುವ ಉದ್ದಿಮೆ ಪರವಾನಿಗೆ ರದ್ದುಪಡಿಸಿ ಮುಂದಿನ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಕೆ ನೀಡಲಾಯಿತು. ವರದಿ ಗುಂಡ್ಲುಪೇಟೆ ಕುಮಾರ್.
ಇದು ಪುರಸಭೆಯವರ ಪ್ರಕಟಣೆ. ಮಾನ್ಯ ಮುಖ್ಯಾಧಿಕಾರಿಗಳ ಆದೇಶ ಮೇರೆಗೆ ಹೋಟ್ಲು ಮಾಲೀಕರು, ಬೇಕರಿ ಮಾಲೀಕರು, ಬೀದಿ ಬದಿ ವ್ಯಾಪಾರದಾರರು ಪಾದಚಾರಿಗಳ ಮಧ್ಯೆ ನಡೆದಾಡುವ ಮಧ್ಯೆ ತಮ್ಮ ನಾಮಫಲಕಗಳನ್ನು ಇಡುವಂತಿಲ್ಲ. ಆಗ ಇಟ್ಟಿದ್ದಲ್ಲಿ ತಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಇದು ಪುರಸಭೆಯವರ ಪ್ರಕಟಣೆ. ಮಾನ್ಯ ಮುಖ್ಯಾಧಿಕಾರಿಗಳ ಆದೇಶ ಮೇರೆಗೆ ಹೋಟ್ಲು ಮಾಲೀಕರು, ಬೇಕರಿ ಮಾಲೀಕರು ಮತ್ತು ದಿನಸಿ ವ್ಯಾಪಾರದಾರರು ಪಾದಚಾರಿಗಳ ಸಂಚಾರ ಮಾರ್ಗದಲ್ಲಿ ಯಾವುದೇ ನಾಮಫಲಕಗಳನ್ನು ಇಡುವಂತಿಲ್ಲ. ಆಗ ಇಟ್ಟಿದ್ದಲ್ಲಿ ನಾಮಫಲಕಗಳನ್ನು ಪುರಸಭೆ ವ್ಯಾಪ್ತಿಯಿಂದ ತೆರವುಗೊಳಿಸಿ ತಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಇದು ಪುರಸಭೆಯವರ ಪ್ರಕಟಣೆ. ಮಾನ್ಯ ಮುಖ್ಯಾಧಿಕಾರಿಗಳ ಆದೇಶ ಮೇರೆಗೆ ಹೋಟ್ಲು ಮಾಲೀಕರು, ಬೇಕರಿ ಮಾಲೀಕರು ಮತ್ತು ದಿನಸಿ ವ್ಯಾಪಾರದಾರರು ಸಾರ್ವಜನಿಕರ ಪಾದಚಾರಿಗಳ ಮಧ್ಯೆ ಯಾವುದೇ ನಾಮಫಲಕಗಳನ್ನು ಇಡುವಂತಿಲ್ಲ. ಆಗ ಇಟ್ಟಿದ್ದಲ್ಲಿ ಗೊಳಿಸಿ ತಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದು.